ಈಗ ಭೀಮನ್ ದಂತ ಕಟ್ಟಾದಾಗ ಸುಮಾರು ಗಾಳಿ ಮಾತುಗಳು ನೀವು ಕೇಳಿರ್ತೀರಾ. ಮೋಹಿತ್ ಅವ್ರಿಗೆ ಭೀಮನ್ ಕಂಡ್ರೆ ತುಂಬ ಕೋಪ ಇತ್ತು, ದಂತ ಕಟ್ಟಾಗಿದ್ದು ಒಳ್ಳೇದಾಯಿತು ಅಂದ್ಬಿಟ್ಟು ಮಾತುಗಳು ಕೇಳಿರ್ತೀರಾ ನೀವು.
ಹೌದೌದು ಸರ್. ಯಾರೋ ಒಬ್ಬರು ಹಿಂದೆನೋ ಅವರು ಜನಪ್ರತಿನಿಧಿ ಆದವರು 20 ಲಕ್ಷ ನಾವೇ ಕೊಡ್ತೀವಿ, ಗುಂಡು ಹೊಡಿತೀವಿ ಅಂತ ಹೇಳ್ತಾರೆ. ಭೀಮಾ ಇಲ್ಲಿಗೆ ಬಂದರೆ ಕ್ಯಾಪ್ಟನ್ ಅಲ್ಲಿಗೆ ಹೋಗ್ತಾನೆ.
ಹೋಗ್ತಾ ಅಲ್ಲ, ಈಗ ಕ್ಯಾಪ್ಚರಿಂಗ್ ಈಗ ಇನ್ನೊಂದು 6-7 ದಿನ ಸ್ಟಾರ್ಟ್ ಆಗುತ್ತೆ ಬಿಕ್ಕೋಡಲ್ಲಿ ಸರ್. ಈಗ ಭೀಮಾ ಮತ್ತು ಕ್ಯಾಪ್ಟನ್ ಫೈಟ್ ಆಯಿತು. ನಿಮ್ಮ ತಂದೆನ ಭೀಮಾ ದಾಳಿ ಮಾಡ್ತು ಅಂತ ನಿಮಗೆ ಭೀಮಾ ಆನೆ ಮೇಲೆ ಏನಾದ್ರು ಬೇಜಾರಿದೆಯಾ ತುಂಬ?
ಇಲ್ಲ ಸರ್, ಆ ಥರ ಏನಿಲ್ಲ. ಭೀಮಾನ ಮೇಲೆ ಬೇಜಾರ ಅಂದರೆ ಆ ಪ್ರೀತಿ ಮಾಡ್ತಿದ್ರು ಭೀಮಾ ಭೀಮಾ ಅಂತ ಯಾವಾಗಲೂ. ಆ ಭೀಮನ್ ಹಿಂದೆ ಮುಂದೆ ಎಲ್ಲೋದ್ರೂ ಆ ಭೀಮನ್ ಇಲ್ಲಿ ಬರ್ತಿದೆ, ಆ ರೋಡಲ್ಲಿ ಬರ್ತಿದೆ, ಮತ್ತು ನೆಕ್ಸ್ಟ್ ಎಲ್ಲಿ ದಾಟುತ್ತೆ ಅನ್ನೋದನ್ನ ಇವರು ಅಬ್ಸರ್ವ್ ಮಾಡಿ ಅದೇ ಜಾಗದಲ್ಲಿ ಹೋಗ್ತಿದ್ರು. ಈಗ ಒಂದು ತೋಟದಲ್ಲಿ ಅದು ಎಂಟ್ರಿ ಕೊಟ್ಟರೆ ಯಾವುದೋ ಕಡೆಯಿಂದ ಆ ಇಂಥದೇ ಜಾಗದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ಕಾಯ್ತಿದ್ರು. ಮತ್ತು ಅದನ್ನು ಜನಗಳು ಜಾಸ್ತಿ ಹತ್ರ ಹೋಗ್ಬಿಟ್ಟು ಪಟಾಕಿ ಹೊಡೆಯೋದು ಮಾಡೋದಾಗಲಿ, ಏರ್ ಫೈರ್ ಮಾಡೋದಾಗಲಿ ಮಾಡ್ತಿದ್ರೆ ಬೇಡ, ಅದೇನು ಮಾಡಲ್ಲ ಯಾರಿಗೂ, ಅದ್ರ ಪಾಡಿಗೆ ಅದು ಹೋಗುತ್ತೆ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಅದನ್ನು ಸಂಜೆವರೆಗೂ ಅದ್ರ ಬೆನ್ನಿಂದನೇ ಇದ್ದು ಒಂದು ಯಾವ್ದಾರೋ ಒಂದು ದೊಡ್ಡ ಬೆಟ್ಟನೋ ಅಥವಾ ಉಂಬ್ಳಿ ಬೆಟ್ಟನೋ ಈ ಫಾರೆಸ್ಟ್ಗಳಿಗೆ ಹೋಗೋವರೆಗೂ ಅದ್ರ ಬೆನ್ನ ಹಿಂದೆನೇ ಹೋಗಿ ಕಾಯ್ತಿದ್ರು. ಈ ಲಾಸ್ಟ್ಗೆ ಅದಕ್ಕೆ ಏಟಾಯಿತು, ಬೇರೆ ಆನೆಗಳ ಜೊತೆ ಕಾದಾಟಾಗಿ ಏಟಾಯಿತು. ಏಟಾದ್ಮೇಲೆನೂ ಅದನ್ನು ಹಿಂದೆ ಮುಂದೆ ತಿರುಗಿ ಎಷ್ಟು ಏಟಾಯಿತು, ಅದು ಒಂದು ಸಲ ಟ್ರೀಟ್ಮೆಂಟ್ ಆಯಿತು. ಯಾವಾಗ ಅದು ಯಾವ ಇನ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಒಂದು 10-11 ದಿನದ ಹಿಂದೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಬಂದಿದ್ದರು ಅಕ್ರಮ್ ಸರ್ ಮತ್ತು ಮುಜೀಬ್ ಸರ್. ಆ ಟೈಮಲ್ಲೂ ಹೋಗಿ ಅದಕ್ಕೆ ಆ್ಯಂಟಿಬಯೋಟಿಕ್ ಎಲ್ಲ ಹೊಡೆದು ಅದು ಗಾಯ ಏನಾಗ್ತಿದೆ, ವಾಸಿ ಆಗ್ತಿದೆ ಅನ್ನೋದು ಆ 11 ದಿನ ಗ್ಯಾಪಲ್ಲೂ ಡೈಲಿ ಟ್ರ್ಯಾಕ್ ಮಾಡಿದ್ರು. ಆ 11 ದಿನ ಆದಮೇಲೆ ಅದು ಪಸ್ ಥರ ಆಗಿ ಅದು ಸ್ಕಿನ್ನೆಲ್ಲ ಹೋಗ್ಬೇಕಾದ್ರೆ ಇದು ಜಾಸ್ತಿ ಆಯಿತು, ಏನಾರು ಹೆಚ್ಚು ಕಡಿಮೆ ಆಗಿ ಹುಳು ಬೀಳುತ್ತೆ ಅಂತ ಇವರನ್ನೇ DCF ಅವರಿಗೆಲ್ಲ ಹೇಳಿ ಟ್ರೀಟ್ಮೆಂಟ್ ಮಾಡಬೇಕು. ಅದನ್ನು ಜೆಲಜಿನ್ ನೋಡೋದು ಅಥವಾ ವೆಟಫಿನ್ ನೋಡೋದು ಮಲಗಿಸ್ಬಿಟ್ಟು ಅದನ್ನು ಕೆಟ್ಟೋಗಿರೋ ಸ್ಕಿನ್ನೆಲ್ಲ ಕಟ್ ಮಾಡಿ ಎಸ್ದು ಆ ಬೇವಿನ ಎಣ್ಣೆ ಮತ್ತು ಇದೆಲ್ಲನ ಹಾಕಬೇಕು ಔಷಧಿನ ಅಂತ ಮಿಕ್ಸ್ ಮಾಡಿ ಅಂತೇಳಿ ಇವರೇ ಐಡಿಯಾ ಕೊಟ್ಟು ಇದು ಮಾಡಿದರು. ಅದು ಅವತ್ತಿನ ದಿನ ಆಯಿತು, ಆ ಇನ್ಸಿಡೆಂಟ್ ಆಯಿತು. ಅದ್ರ ಮೇಲೆ ಕೋಪ ಏನಿಲ್ಲ, ಬಟ್ ಬೇಜಾರ ಇದ್ದೇ ಇರುತ್ತೆ. ಯಾಕೆಂದರೆ ಪ್ರೀತಿ ಮಾಡಿದ್ದಾನೆಯಿಂದ ಹಿಂಗಾಯ್ತಲ್ಲ ಅನ್ನೋದು. ಅವ್ರ ಹಣೆಯಲ್ಲಿ ಅದು ಬರ್ದಿತ್ತು ಅನಿಸುತ್ತೆ, ಅದು ಆಗಿದೆ. ಆದರೆ ಭೀಮಾನೆಯಿಂದನೇ ಈ ಥರ ಆಗುತ್ತೆ ಅನ್ನೋದು ಗೊತ್ತಿದ್ದರೆ ಅದು ಯಾವತ್ತೂ ಡಾಟ್ ಮಾಡ್ತಿದ್ರು. ರಂಜನ್ ಸರ್ ಮತ್ತು ಅಪ್ಪ ಇದ್ದಾಗಲೇ ಅಭಿಮನ್ಯು ಮೇಲೆ ತುಂಬ ಸಲ ಅದು ಎದುರು ಬದುರು ಆಗಿದೆ. ಮುಜೀಬ್ ಸರ್ ಇದ್ದಾಗಲೂ ಎದುರು ಬದುರಾಗಿದೆ. ಡಾಟ್ ಮಾಡೋದೇನು ಅವ್ರಿಗೆ ಒಂದು ಸೆಕೆಂಡ್ ಕೆಲಸ ಆಗಿತ್ತು. ತುಂಬ ಏಜ್ ಆಗಿದೆ ಆನೆ. ಕ್ರಾಲಿಗೆ ಹಾಕಿದ್ರೆ 8ರಿಂದ 10 ತಿಂಗಳು ಕ್ರಾಲಲ್ಲಿದ್ದು ಅದು ಸ್ವರ್ಗ ಹೋಗುತ್ತೆ. ಮತ್ತು ಮನುಷ್ಯನಿಗೂ ಆನೆಗೂ ಒಗ್ಗಲ್ಲ, ಚಿಕ್ಕ ವಯಸ್ಸಲ್ಲ, ಎಲ್ಲನ ಮರೆತು ಒಗ್ಗೋದಕ್ಕೆ ಅಂತ ಆ ಭಾವನೆಯಲ್ಲಿ ಬಿಟ್ಕೊ ಬಂದರು. ಒಂದು ಸಲ ಫೈಟ್ ಆದಾಗ್ಲೂ ಅಭಿಮನ್ಯುಗೂ ಅದಕ್ಕೂ ಫೈಟ್ ಆದಾಗ್ಲೂ ಡಾಟ್ ಮಾಡೋ ಚಾನ್ಸಸ್ ಇದ್ರೂ ಡಾಟ್ ಮಾಡಲಿಲ್ಲ, ಏರ್ ಫೈರ್ ಮಾಡಿ ಕಳಿಸಿದ್ರು. ಏನೂ ಮಾಡೋಕ್ಕಲ್ಲ, ಅವ್ರ ಹಣೆಯಲ್ಲಿ ಏನಿತ್ತು ಅದು ಆಗುತ್ತೆ.
ಈಗ ಭೀಮನ್ ದಂತ ಕಟ್ಟಾದಾಗ ಸುಮಾರು ಗಾಳಿ ಮಾತುಗಳು ನೀವು ಕೇಳಿರ್ತೀರಾ. ಮೋಹಿತ್ ಅವ್ರಿಗೆ ಭೀಮನ್ ಕಂಡ್ರೆ ತುಂಬ ಕೋಪ ಇತ್ತು, ದಂತ ಕಟ್ಟಾಗಿದ್ದು ಒಳ್ಳೇದಾಯಿತು ಅಂದ್ಬಿಟ್ಟು ಮಾತುಗಳು ಕೇಳಿರ್ತೀರಾ ನೀವು.
ಹೌದೌದು ಸರ್. ಇಲ್ಲ, ಆ ಥರ ಏನು ಕೋಪ ಏನಿಲ್ಲ. ನನಗೆ ಕೋಪ ಇರೋದು ಈ ಆನೆಗಳು ಅಷ್ಟೊಂದು ಪ್ರೀತಿ ಮಾಡ್ತಿತ್ತಲ್ಲ, ಈ ಅಪ್ಪನ ಅವು ಅದೇ ಆನೆಯಿಂದ ಇದಾಗಿ ಕೊನೆ ಆದ್ರಲ್ಲ ಅಂತೇಳಿ ಅಷ್ಟೇ. ಆದರೆ ಆನೆ ಮೇಲೆ ಈ ಭೀಮಾ, ಕ್ಯಾಪ್ಟನ್ನು, ಅಭಿಮನ್ಯು, ಕರಡಿ ಅಂತ ಏನು ವ್ಯತ್ಯಾಸ ಇಲ್ಲ. ಅವೆಲ್ಲ ಪ್ರಾಣಿಗಳೇ, ಎಲ್ಲ ನಮ್ಮ ಆನೆಗಳೇ ಥರನೇ. ಈಗ ಒಂದು ಆನೆನ ಹೈಪ್ ಮಾಡೋದು, ಒಂದು ಆನೆ ಡೌನ್ ಮಾಡೋದು, ಆ ಥರ ಏನಿಲ್ಲ. ಅದು ಆನೆ ಈಗ ಪ್ರಕೃತಿ ನಿಯಮದಲ್ಲಿ ಏನಾಗಬೇಕು ಆ ಆನೆದ ಫೈಟು ಅದು ನಡೆದಿದೆ ಅಷ್ಟೇ. ಅಲ್ಲಿ ಭೀಮಾ ಸೋತಿದೆ, ಕ್ಯಾಪ್ಟನ್ ಗೆದ್ದಿದೆ ಅನ್ನೋದಲ್ಲ ಇದು. ಆ ಫೈಟಲ್ಲಿ ಕೋರೆ ಬೀಳೋದು ಸಹಜ. ಕೋರೆ ಇವತ್ತಿಂದ ಬೀಳ್ತಿರೋದಲ್ಲ, ಎಲ್ಲ ಈ ಡಿಸೆಂಬರ್ ತಿಂಗಳು, ಜನವರಿ, ಫೆಬ್ರವರಿಲಿ ಮಸ್ತಿದ್ದ ಟೈಮಲ್ಲಿ ಒಂದು ಎರಡು ಗಂಡಾನೆಗಳಿದ್ದಿದ್ದ ಕಾಡಲ್ಲಿ ಆ ಟೆರಿಟರಿಗೋಸ್ಕರ ಫೈಟ್ ನಡೆಯೋದು ಸಹಜ. ಆ ನಡೆಯೋ ಟೈಮಲ್ಲಿ ಕೋರೆ ಆಗಲಿ, ಏಟಾಗೋದಾಗಲಿ ಅವೆಲ್ಲ ನಡೆಯುತ್ತೆ. ಆದರೆ ಆನೆ ಹೆದರೋದು, ಕೋರೆ ಬಿತ್ತು ಅಂದ ತಕ್ಷಣ ನೀನು ಕ್ಯಾಪ್ಟನ್ ಗೆಲ್ತು ಅಂತಲ್ಲ, ಕ್ಯಾಪ್ಟನ್ ಹೆದರಲ್ಲ, ಡಾಮಿನೇಟ್ ಭೀಮನೇ ಮಾಡುತ್ತೆ. ಒಂದು ಕೋರೆ ಇದ್ರೂ, ಇನ್ನೊಂದು ಕೋರೆ ಬಿದ್ರೂ, ಅದು ಕೋರೆ ಇಲ್ದಿದ್ರೂ ಆ ಮಸ್ತ್ ಬಂದಿದ್ದ ಟೈಮಲ್ಲಿ ಬೇರೆ ಆನೆಗಳು ಹೆದರುತ್ತವೆ. ಈಗ ಮಕನಾಗೆ ಕೆಲವೊಂದು ಕಾಡಲ್ಲಿ ಹೆದರುತ್ತವೆ ಆನೆಗಳೆಲ್ಲ, ಗಂಡಾನೆಗಳೇ ಮಕನಾಗೆ ಹೆದರುತ್ತವೆ, ಅದು ಸಹಜ. ಅದು ಮಸ್ತ್ ಬಂದಾಗ ಹೆದರೋದು. ಆಮೇಲೆ ಏಜ್ ಡಿಫ್ರೆನ್ಸ್ ಇರುತ್ತಲ್ಲ, ಆವಾಗ ಹೆದರೇ ಹೆದರುತ್ತವೆ ಆನೆಗಳು ಆಗಲಿ, ಕಾಡು ಪ್ರಾಣಿ, ಬೇರೆ ಪ್ರಾಣಿಗಳು, ಹುಲಿಗಳಾಗಲಿ, ಸಿಂಹಗಳಾಗಲಿ ವಯಸ್ಸಿಗೆ ಹೆದರು ಆ ಕಾಡಿಂದ ದೂರ ಹೋಗ್ತವೆ.
ಈಗ ಕ್ಯಾಪ್ಟನ್ನು ಇದೇ ಭಾಗದಲ್ಲಿದೆ ಸರ್ ಈಗ ನಿಮ್ಮ?
ಕ್ಯಾಪ್ಟನ್ನು ಇಲ್ಲಿಂದ ಸ್ಟ್ರೈಟ್ ಹೋದರೆ ಇನ್ನೊಂದು 3 ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿದೆ. ಅದ್ರ ಜೊತೆ ಬೈಸೂರು ಫಾರೆಸ್ಟ್ ಅಂತ ಇದೆ. ಕಟ್ಟೆಪುರದಿಂದ ಆಚೆಗೆ ದಾಟಿದ ತಕ್ಷಣ ರೋಡ್ ಇದೆ, ಅದು ಮಲ್ಪಟ್ನ ಮತ್ತು ಕೊಡ್ಲಿಪೇಟೆ ರೋಡು ದಾಟಿದಾಗ ಬೈಸೂರು ಫಾರೆಸ್ಟ್ ಅಂತಿದೆ, ಅಲ್ಲಿದೆ. ಅದ್ರ ಜೊತೆ ಒಂದು 4 3 ಏನೋ ಬೇರೆ ಆನೆಗಳಿದ್ದಾವೆ. ಆ 3 ಆನೆಗಳ ಜೊತೆ ಇರೋದ್ರಿಂದ ಅಲ್ಲಿ ಅದಕ್ಕೂ ಯಾವ ಕ್ಯಾಪ್ಟನ್ ಮೂಲತಃ ಬಂದು ಕೊಡಗಿನ ಆನೆ ಆಗಿರೋದ್ರಿಂದ ಆ ಭಾಗ ಅದಕ್ಕೆ ಏನಾರು ಈ ಕಡೆ ವ್ಯತ್ಯಾಸ ಆದರೆ ಅಲ್ಲಿಗೆ ಹೋಗಿ ಸೆಟ್ಲಾಗುತ್ತೆ. ಅಲ್ಲಿ ಒಂದು 3-4 ತಿಂಗಳು ಸೆಟ್ಲಾಗುತ್ತೆ. ಮತ್ತೆ ಏನಾರು ಮಸ್ತ ಜಾಸ್ತಿ ಆದರೆ ಮತ್ತೆ ವಾಪಸ್ ಬರೋ ಚಾನ್ಸಸ್ ಇರುತ್ತೆ. ಇವಾಗಂತೂ ಬೈಸೂರು ಫಾರೆಸ್ಟಲ್ಲಿ ಇದೆ ಭೀಮಾ. ಅಲ್ಲಿಗೆ ಎಂಟ್ರಿ ಕೊಟ್ಟು ಫೈಟ್ ಆಯಿತು. ಫೈಟ್ ಆದಮೇಲೆ ಸಿಂಗಲ್ ಕೋರೆ ಆಯಿತು. ಮತ್ತೆ ಭೀಮಾ ಇಲ್ಲಿಗೆ ವಾಪಸ್ ಬಂತು. ಮತ್ತೆ ಅದಕ್ಕೆ ಮದ ರೈಸ್ ಆಯಿತು. ಉಚ್ಚೆ ಬಿಟ್ಟು ಸ್ಟಾರ್ಟ್ ಆದ ತಕ್ಷಣ ಮತ್ತೆ ಹೋಯ್ತು. ಮತ್ತೆ ಹೋದಾಗ ಆ ಕ್ಯಾಪ್ಟನ್ಗೆ ಮಸ್ತ್ ಕಡಿಮೆ ಆಗಿರೋದ್ರಿಂದ ಅದು ಅಲ್ಲಿ ಹೆದರಿ ಆ ಜಾಗನ ಬಿಟ್ಬಿಟ್ಟು ಬಂತು. ಇವಾಗ ಇಲ್ಲಿರೋದ್ರಿಂದ ಅದು ಭೀಮಾ ಅಲ್ಲೇ ಇದೆ. ಸಕಲೇಶಪುರದ ಭಾಗ, ಬೇಲೂರು ಭಾಗ ಓಡಾಡ್ಕೊಂಡಿದೆ.
ಈಗ ಭೀಮಾ ಈ ಕಡೆ ಬರೋ ಚಾನ್ಸಸ್ ಇಲ್ವಾ ಈಗ?
ಭೀಮಾ ಬರುತ್ತೆ, 100% ಬರುತ್ತೆ. ಈಗ ಕ್ಯಾಪ್ಚರಿಂಗ್ ಸ್ಟಾರ್ಟ್ ಆದರೆ, ಇವಾಗ 24, 25 ಕ್ಯಾಪ್ಚರಿಂಗ್ ಅಂತ ಹೇಳ್ತಿದಾರಲ್ಲ, ಅವಾಗೇನೋ ಸಾಕಾನೆಗಳು ಹೋಗಿದ್ದು ಗೊತ್ತಾಗಿದ್ರೆ ಅದು ಕಾಡ್ ಸ್ಮೆಲ್ ಸಿಕ್ಕಿದ್ರೆ ಅದು ವಾಪಸ್ ಬರುತ್ತೆ. ಆಲ್ರೆಡಿ ಭೀಮಂಗೆ 4 ತಿಂಗಳು ಸ್ಟಾರ್ಟ್ ಆಯ್ತು, ಮದ ಬಂದು 4 ತಿಂಗಳು ಆಗಾಕಾಯ್ತು. ಇವಾಗೆಲ್ಲ ಕಡಿಮೆ ಆಗಷ್ಟು ಸ್ಟಾರ್ಟ್ ಕಡಿಮೆ ಆಗೋಕ್ಕಾಗುತ್ತೆ. ಆವಾಗ ಈ ಕಡೆ ಭಾಗಕ್ಕೆ ಬರುತ್ತೆ. 6 ತಿಂಗಳಲ್ಲಿ 6 ತಿಂಗಳಲ್ಲಿ ಇರುತ್ತೆ. ಭೀಮಾ ಇದೇ ಭಾಗಕ್ಕೆ ಬರುತ್ತೆ ಈಗ ವಾಪಸ್ಸು. ಭೀಮಾ ಇಲ್ಲಿಗೆ ಬಂದರೆ ಕ್ಯಾಪ್ಟನ್ ಅಲ್ಲಿಗೆ ಹೋಗುತ್ತೆ, ಹೋಗ್ತಾನೆ.
ಓಕೆ. ಅಲ್ಲ, ಈಗ ಕ್ಯಾಪ್ಚರಿಂಗ್ ಈಗ ಇನ್ನೊಂದು 6-7 ದಿನದ ಸ್ಟಾರ್ಟ್ ಆಗುತ್ತೆ ಬಿಕ್ಕೋಡಲ್ಲಿ.
ಹ್ಞೂ
ಆವಾಗ ಭೀಮಾ ಮತ್ತೆ ಅಲ್ಲಿರೋ ಇವರು ಅವರ ಜೊತೆಗಾರರಿಗೆ ಸಪೋರ್ಟ್ ಮಾಡಕ್ ಹೋಗಲ್ವಾ? ಮತ್ತೆ ವಿಕ್ರಾಂತ್ ಕಾರ್ಯಾಚರಣೆ ಆಗಿತ್ತಲ್ಲ ಆ ಥರ.
ಇಲ್ಲ, ಅದು ಯಾಕಾಗಲ್ಲ ಅಂತ ಅಂದರೆ ಲಾಸ್ಟ್ ಟೈಮು ವಿಕ್ರಾಂತ್ ಕಾರ್ಯಾಚರಣೆಯಲ್ಲಿ ಅದು ಅಡ್ಡಪಡಿಸ್ತಿದ್ದಾಗ ಅವರು ಅದಕ್ಕೂ ಇಂಜೆಕ್ಟ್ ಮಾಡಿ ಅದು ಡಾಟ್ ಮಾಡಿದ್ರಲ್ಲ, ಆ ಇದು ಭಯ ಇದ್ದೇ ಇರುತ್ತೆ. ಆಮೇಲೆ ಈ ಸಾಕಾನೆಗಳು ವಾಸನೆ ಸಿಕ್ಕಿದಾಗ, ಎಲ್ಲ ಆನೆಗಳ ವಾಸನೆ ಸಿಗ್ತಾ 5-6 ಆನೆ ವಾಸನೆ ಸಿಗುತ್ತಲ್ಲ, ಇದು ಭೀಮಾ ನನ್ನ ಪ್ರಕಾರ ಈ ಕಡೆ ಬಂದಿದ್ದಾಗ 2016ರಲ್ಲಿ ಬಂದು 15, 16ರಲ್ಲಿ ಬಂದಾಗಿಂದ ಒಂದು 20-25 ಸಲ ಕಾರ್ಯಾಚರಣೆಗೆ ಭೀಮಾ ಪತ್ತೆ ಹಿಡಿದಿದೆ. ಅದು ಅಬ್ಸರ್ವ್ ಆಗುತ್ತೆ ಆನೆಗೆ. ಹಾಗಾಗಿ ಅದರಿಂದ ಜಾಗ ಖಾಲಿ ಮಾಡೋ ಚಾನ್ಸಸ್ ಇರುತ್ತೆ ಜಾಸ್ತಿ.
ಈಗ ಮತ್ತೆ ಸಕಲೇಶ್ಪುರ ಬಿಕ್ಕೋಡಿಂದ ಇಲ್ಲಿಗೆ ವಲಸೆ ಬರೋ ಆನೆಗಳು ಯಾವ್ದು ಯಾವ್ದು ಬರ್ತವೆ ಇಲ್ಲಿಗೆ?
ಸರ್ ಏನೇ ಆಗಿದೆ ಗೊತ್ತಾ ಸರ್, ಅಲ್ಲಿ ಬೇಲೂರಲ್ಲಿ ಎಲ್ಲ 60 ಎಕರೆ, 80 ಎಕರೆ, 100 ಎಕರೆ ತೋಟಗಳು, ಅಲ್ಲಿ ಅವರಿಗೆ ದೊಡ್ಡ ದೊಡ್ಡ ಕೆರೆಗಳಿದ್ದಾವೆ.
ಹೌದು,
ತೋಟಗಳ ಮಧ್ಯೆ ದೊಡ್ಡ ಕೆರೆಗಳು, 1 ಎಕರೆ, ಅರ್ಧ ಎಕರೆ ಎಲ್ಲ ಕೆರೆಗಳು, ಅದರಲ್ಲಿ ಫುಲ್ಲು ನೀರಿದೆ. ಈ ಆನೆಗಳಿಗೆ ಹೆಂಗಾಗುತ್ತೆ ಅಂದರೆ, ಅಲ್ಲೇ ಎಲ್ಲಾದರೂ ಬಿಕ್ಕೋಡು ಭಾಗದಲ್ಲಿ ಜೋಳ ಬಾಳೆ ಎಲ್ಲ ಸಿಗುತ್ತೆ, ನೀರಲ್ಲಿ ಆಟಾಡೋಕೆ ಆ ಕೆರೆಗಳಿಗೆ ಬಂದು ಬೀಳ್ತವೆ. ಇದೇನಾದರೂ ಈ ಸಲ ಅಡ್ಮಳೆ ಬರ್ದೇನೆ ಎಲ್ಲರೂ ಸ್ಪ್ರಿಂಕ್ಲರ್ ಪರ್ಪಸ್ಸಿಗೋಸ್ಕರನೇ, ಕಾಫಿ ತೋಟದ್ದು ಬ್ಯಾಕಿಂಗಿಗೋಸ್ಕರನೇ ಈ ಮಳೆ ಬಂದು ಮತ್ತು ಬ್ಯಾಕಿಂಗ್ ಮಳೆ ಬರ್ದೇ ಇದ್ದಾಗ ಸ್ಪ್ರಿಂಕ್ಲರ್ ಮಾಡೋಕ್ಕೆ ಕೆರೆಗಳನ್ನ ತೋಡಿಸಿದ್ದಾರೆ. ಆ ಸ್ಪ್ರಿಂಕ್ಲರ್ನ ಮಾಡಿ ಏನಾದರೂ ನೀರು ಖಾಲಿ ಆಯಿತು ಅಂದರೆ ಆ ಆನೆಗಳಿಗೆ ಆಟ ಆಡೋಕ್ಕಾಗಲಿ, ಮರಿಗಳಿಗೆ ನೀರು ಕುಡ್ಸೋಕ್ಕಾಗಲಿ ನೀರು ಶಾರ್ಟೇಜ್ ಆಗುತ್ತೆ. ಆವಾಗ ಅದು ಬ್ಯಾಕ್ ವಾಟ್ರಿಗೆ ಬರಲೇಬೇಕು. ಅದು ನಮ್ಮ ಭಾಗನೇ ಅವಕ್ಕೆ ಸೇಫು. ಅವು ಉಂಬ್ಳಿ ಬೆಟ್ಟ, ದೊಡ್ಡ ಬೆಟ್ಟ, ಆ ಕಡೆ ಭಾಗ ಎಲ್ಲ ಬ್ಯಾಕ್ ವಾಟರ್ ಸೈಡ್ ಇರೋದ್ರಿಂದ ಆ ಬೆಟ್ಟಗಳು ನಮಗೆ ಕೊಡಗು ಮತ್ತು ಹಾಸನ ಮಧ್ಯ ಹೋಗೋದ್ರಿಂದ ಹೇಮಾವತಿ ಇದೇ ಸೇಫ್ ಪ್ಲೇಸ್.
ಬೆಟ್ಟ.
ಅವು ಗೊತ್ತು ಬರ್ತಿದ್ವಿ. ಲಾಸ್ಟ್ ಟೈಮು 14 ಆನೆ ಬಂದು ಈ ಭಾಗದಲ್ಲಿ ಇದ್ದು ಸ್ವಲ್ಪ ಹೋಗಿದ್ದಾವೆ. ಬರೋ ಚಾನ್ಸಸ್ ಇದೆ ಸರ್. ಅದೇನು 2019-20ರಲ್ಲಿ ಇಲ್ಲಿಂದ ಜಾಗ ಕಾಲ ಮಾಡಿದ ಆನೆಗಳು 4-5 ವರ್ಷ ಅಲ್ಲೂ ಸೋಲಾರು ಮತ್ತು ನೀರು ಖಾಲಿ ಆಯಿತು ಕೆರೆಯಲ್ಲಿ ಅಂದರೆ ಇಲ್ಲಿಗೆ ಬರೋ ಚಾನ್ಸಸ್ ಇದೆ, ಬರ್ತವೆ.
ಈಗ ಕೇರಳದಲ್ಲೂ ಅಷ್ಟೇ ರಬ್ಬರ್ ಪ್ಲಾಂಟೇಶನ್ ಜಾಸ್ತಿ ಆಗಿ ಅಲ್ಲಿಂದ ವಲಸೆ ಬರ್ತಾ ಇದಾವೆ ಆನೆಗಳು ಅಂತಾನು.
ಹೌದು ಹೌದು ಹೌದು.
ಸುಳ್ಯ ಈಗೆಲ್ಲ ಬಂದು ಇಲ್ಲೇ ಸೆಟ್ಲ್ ಆಯ್ತಾ ಇದಾವೆ.
ನೀವು ಆ ಸೆಕೆಗೆ, ಆ ಸಮುದ್ರ ಮಟ್ಟದ ಹೀಟಿಗೆ ಆನೆಗಳು ಸುಳ್ಯ, ಪುತ್ತೂರು, ಆ ಕಡೆ ಕಡಬ ಅಲ್ಲೆಲ್ಲ ಇರೋಕ್ಕೆ ಇತ್ತನೇ ಇರಲಿಲ್ಲ ಹಿಂದೆ.
ಹ್ಮ್.
ಯಾವಾಗ ಅದು ಕಡಬದಲ್ಲಿ ಒಂದು ಕಾರ್ಯಾಚರಣೆ ಆಯ್ತಲ್ಲ, ಆಗ ಸುಬ್ರಹ್ಮಣ್ಯ, ಆವಾಗ ಒಂದು 7-8 ಆನೆಗಳು ಕಾಣಿಸ್ಕೊಳ್ತಿದ್ವಂತೆ ಆ ಭಾಗದಲ್ಲಿ.
ಸುಬ್ರಹ್ಮಣ್ಯ.
ಇವಾಗ ಅಲ್ಲಿ ಹೇಳ್ತಾರೆ 80ರಿಂದ 100 ಆನೆಗಳಿದೆಯಂತೆ.
ಹೌದು.
ಆ ದೊಡ್ಡ ದೊಡ್ಡ ಫಾರೆಸ್ಟಲ್ಲಿ ಈಗ ನೋಡಿದಿರಲ್ಲ, ಸುಬ್ರಹ್ಮಣ್ಯ ಫಾರೆಸ್ಟಲ್ಲಿ ಎಲ್ಲ ಎಷ್ಟು ದೊಡ್ಡದು, ಅದು ಸಕಲೇಶ್ಪುರದವರೆಗೂ ಕೂಡುತ್ತೆ, ಹೆತ್ತೂರು ಭಾಗದವರೆಗೂ ಕೂಡುತ್ತೆ, ಅದು ವೆಸ್ಟರ್ನ್ ಘಾಟು. ಆಮೇಲೆ ಪುತ್ತೂರು, ಸುಳ್ಯ ಅಲ್ಲೆಲ್ಲ ತುಂಬಾ. ಕೆಲವೊಂದು ಆನೆ ಸುಳ್ಯದ ಕಡೆಯವ್ರು ಹೇಳ್ದಂಗೆ ನನಗೆ ಫೋನ್ ಮಾಡ್ತಿರ್ತಾರೆ, ಅಲ್ಲಿ ಒಂದು ಆನೆಗೆ ಏಟಾಗಿದೆ, ಅದು ರಕ್ತ ಸುರಿತಿದೆ, ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಅದು ಚೀರಾಡೋದೆಲ್ಲ ಕೇಳಿಸ್ತಿದೆಯಂತೆ. ಅದ್ರದ್ದು ಏನಾಗಿದೆ ಎತ್ತು ಅಂತ ಅಪ್ಡೇಟೇ ಇಲ್ಲ. ಮತ್ತು ತುಂಬ ದೊಡ್ಡ ಆನೆಗಳು ಆ ಕಡೆ ಭಾಗದಲ್ಲಿರೋ ಚಾನ್ಸಸ್ ಇದೆ. ಮತ್ತು ಕೇರಳದಿಂದ ಅಲ್ಲಿ ಬೇಗ ಬಂದುಬಿಡ್ತವೆ ಆ ಕಡೆಯಿಂದ ವಲಸೆ. ಅಲ್ಲಿ ಮೇವು ಕಡಿಮೆ ಆಯಿತು ಕೇರಳ ಭಾಗದಲ್ಲಿ ಅಂದರೆ ಈ ಕಡೆ ಭಾಗಕ್ಕೆ ಬಂದುಬಿಡ್ತವೆ.
ಈಗ ಅಲ್ಲೂ ಕೂಡ ಒಂದು 12ರಿಂದ 13 ಅಡಿ ಆನೆ ಬೇರೆ ಇದೆ ಅಂತ ಹೇಳಿದ್ರು. ಈಗ ಮೊನ್ನೆ ಹೋದ ವಾರ ನಾವು ಹೋದಾಗ್ಲೂ ಅಲ್ಲಿ ಇರೋ ಸ್ಥಳೀಯರು ಹೇಳಿದ್ರು ತುಂಬ ದೊಡ್ಡ ಆನೆ ಇದೆ, ಹಾಗೆ ಒಂದು ಮರಿ ಆನೆ ಬೇರೆ ಈಗ ಬಂದು ಟ್ರೀಟ್ಮೆಂಟ್ ಮಾಡಿ ಅದು ಕೂಡ ಸತ್ತೈತೆ ಅಲ್ಲಿ.
ಹೌದು ಸರ್, ಹೌದು ಹೌದು. 13 ಅಡಿ ಆನೆ ಇರೋದು ಸತ್ಯ ಅನಿಸುತ್ತೆ. 13 ಅಡಿ ಇಲ್ಲ ಅಂದ್ರೂ 12ರಿಂದ 10, 11ರಿಂದ 12 ಅಡಿ ಇದೆ.
ಹಾಂ,
ಯಾಕೆಂದ್ರೆ ಆನೆ ಸುತ್ತಳತೆನೇ ಅವ್ರ ಇದಿದೆಯಲ್ಲ ಗೊಚ್ಚೆಯಲ್ಲಿ ನೀರಿರೋ ಜಾಗದಲ್ಲಿ ಹೋಗಿರೋದು ಸುತ್ತಳತೆ ಕಳಿಸಿದ್ರು ಫೋಟೋ. ಆ ಕಾಲು ಹೆಜ್ಜೆ ನೋಡಿದ್ರೆ ಪತ್ತೆ ಮಾಡ್ಬೋದು, ಅದು ಉಗುರಾಗಲಿ ಅದ್ರದ್ದು ಸುತ್ತಳತೆ ಸೈಜ್ ಆಗಲಿ ನೋಡ್ಬೋದು. ಆ ಆನೆ ಇರೋದಂತೂ ಆ ಕಡೆ ಭಾಗ ಇದೆ, ಆದರೆ ಜನಕ್ಕೆ ಕಾಣಿಸ್ಕೊಳ್ತಿಲ್ಲ, ಯಾರೂ ವೀಡಿಯೋ ಫೋಟೋಸ್ ಮಾಡಿಲ್ಲ. ಅಲ್ಲಿ ಜನಗಳಿಗೂ ಹೊಸದಾಗಿರೋದ್ರಿಂದ ಯಾರು ಹೆಂಗಾಗಿದೆ ಅಂದರೆ ಸರ್, ಅಲ್ಲಿಗೆ ಇನ್ನೂ 80 ಆನೆಗಳಿದೆ, ಕಾಡೆಮ್ಮೆಗಳಿದೆ, ಎಲ್ಲ ಇದೆ. ETF RIT ಕೊಟ್ಟಿಲ್ಲ ಇನ್ನು. ಇವಾಗ ಕ್ಯಾಬಿನೆಟ್ ಪಾಸ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿಗೆ ETF RIT ಅವಶ್ಯಕತೆ ಅಲ್ಲಿದೆ ತುಂಬ. ಸ್ಕೂಲ್ ಟೈಮಿಗೆ ಅವು ದಾಟಾಡೋದಾಗಲಿ, ಸಂಜೆ ಸ್ಕೂಲ್ ಬಿಟ್ಟಾಗ ದಾಟಾಡೋದಾಗಲಿ ತುಂಬ ಜಾಸ್ತಿ ಆಗ್ತಿದೆ. ನೋಡಿ ನೆಕ್ಸ್ಟು ಇನ್ನು ಪುತ್ತೂರು, ಸುಳ್ಯ, ಕಡಬ, ಬೆಳ್ತಂಗಡಿ ಭಾಗದಲ್ಲಂತೂ ತುಂಬ ಆನೆಗಳಾಗ್ತವೆ,
ನೆಕ್ಸ್ಟು ಇನ್ನೊಂದು 3-4 ವರ್ಷದಲ್ಲಿ ಸಕಲೇಶ್ಪುರ, ಹಾಸನ್ನು ಮತ್ತು ನಮ್ಮ ಬಿಕ್ಕೋಡ್ ಭಾಗ ಇನ್ನೂ 100ರಿಂದ 200 ಆನೆ ಬರೋ ಚಾನ್ಸಸ್ ಇದೆ.
ಚಾನ್ಸಸ್ ಇದೆ. ಹೆಂಗಾಗುತ್ತೆ ಅಂದರೆ ಇವಾಗ ಬಿಕ್ಕೋಡ್ ಭಾಗದಲ್ಲಿ ಮೂಡಿಗೆರೆ ಅಲ್ಲಿ ಬಾರ್ಡ್ರು ಅರಳ್ಳಿ ಹೋದರೆ ಆ ಕಡೆ ಚಿಕ್ಕಮಗಳೂರು, ಈಗ ಬಾಳೆಹೊನ್ನೂರು ಇದೆಯಲ್ಲ, ಆ ಕಡೆ ಆನೆಗಳು ಈ ಕಡೆಗೆ ಬರ್ತವೆ. ಈ ಆನೆಗಳು ಅಲ್ಲಿಗೆ ಹೋಗೋದು ಕಡಿಮೆ. ಯಾಕಂದರೆ ಸೇಫ್ ಪ್ಲೇಸು ಅರೆಮಲೆನಾಡು ಎಲ್ಲ ಥರದ ಬೆಳೆಗಳನ್ನ ಬೆಳೆಯೋಂಥ ಜಾಗ, ಅವು ಇಲ್ಲಿಗೆ ಬರ್ತವೆ. ಈ ಕಡೆ ನೋಡಿದ್ರೆ ಸುಳ್ಯ ಪುತ್ತೂರಲ್ಲಿ ಅಲ್ಲಿ ತಿನ್ನೋ ಅಂಥ ಆಹಾರ ಏನಿಲ್ಲ, ಏನು ಬಾಳೆ ಸಿಗ್ಬೋದು, ಅಡಿಕೆ ಸಿಗ್ಬೋದು, ತೆಂಗು ಸಿಗ್ಬೋದು. ಈ ನಮ್ಮ ಭಾಗಕ್ಕೆ ಬಂದರೆ ಈ ಕಡೆ ಭತ್ತ, ಹಲಸು, ಜೋಳ, ಬಾಳೆ ಎಲ್ಲ ಥರದ್ದು ಇದಿರುತ್ತೆ. ಇವೆಲ್ಲ ನೀವು ಇದ್ರದ್ದು ಯಾವ್ದು ಫಾರೆಸ್ಟು, ಸುಬ್ರಹ್ಮಣ್ಯ ಫಾರೆಸ್ಟಿಂದ ಮೇಲೆ ಬಂದ ತಕ್ಷಣ ಹೆತ್ತೂರು, ಯಸಳೂರು ರೇಂಜ್ ಸಿಗುತ್ತೆ. ಅಲ್ಲಿ ವಲಸೆ ಬರೋದು ತುಂಬ ಈಸಿ. ಒಂದು ದಿನದಲ್ಲಿ ಎಲ್ಲ ಆನೆಗಳು ಬರ್ಬೋದು. ಒಂದು ನೈಟ್ ನಡೆಯೋಕ್ಕೆ ಸ್ಟಾರ್ಟ್ ಆದರೆ ಆನೆಗಳು 50 ಕಿಲೋಮೀಟ್ರ್ ನಡೀತವೆ ಒಂದು ದಿನದ. ಇಂಥ ಜಾಗಕ್ಕೆ ನಾನು ಹೋಗಿ ತಲುಪಬೇಕು ಅಂದರೆ 50 ಕಿಲೋಮೀಟ್ರ್ ಪಕ್ಕ ನಡೀತವೆ. ಹಂಗಿದ್ದಾಗ ವಲಸೆ ಬರೋದು ಕ್ರಮೇಣ ಬರ್ತೇವೆ ಸರ್, ಕಾಲಕ್ರಮೇಣ.
ಏನು ತೋಟದವರು ಈ ಕಡೆ ಫಾರೆಸ್ಟ್ರವರೆಲ್ಲ ಆನೆಗೆ ಗುಂಡು ಹೊಡೆದು ಹೊಡೆದು ನೆಕ್ಸ್ಟು ಮುಂದೊಂದು ದಿನ ನಮ್ಮ ಮಕ್ಕಳಿಗೆ ಈ ಡೈನಾಸರ್ ಇತ್ತು ನೋಡಿ, ಆ ಥರ ತೋರಿಸ್ಬೇಕಾಗುತ್ತಾ?
ಹೌದು, ಈಗ ಮೊನ್ನೆ ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಡೆತ್ ಆಗಿತ್ತು, ಸ್ಟ್ರೈಕ್ ಮಾಡ್ತಿದ್ದಾರೆ. ಯಾರೋ ಒಬ್ಬರು ಹಿಂದೆನೋ ಅವರು ಜನಪ್ರತಿನಿಧಿ ಆದವರು 20 ಲಕ್ಷ ನಾವೇ ಕೊಡ್ತೀವಿ, ಗುಂಡು ಹೊಡಿತೀವಿ ಅಂತ ಹೇಳ್ತಾರೆ. ಅವರು ಸುಮ್ಮನೆ ರಾಜಕೀಯಕ್ಕೋಸ್ಕರ ಅವ್ರು ನಾನು ಸೋತಿದ್ದೀನಿ, ಅವ್ರು ಗೆದ್ದಿದ್ದಾರೆ ಅಂತಲ್ಲ ಆ ವಿಚಾರ ಕೇಳ್ತಾರೆ ಅನ್ನೋ ಅರ್ಥ ಆಗಲ್ಲ. ಅದೆಲ್ಲ ಒಳ್ಳೆ ಮಾತಲ್ಲ ಸರ್. ಇವಾಗ ಒಂದು ಏರಿಯಾಗೆ ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಜನಸಂಖ್ಯೆ, ಇಷ್ಟು ಕಾಡು ಅದು ಪರಿಸರ ಸಮತೋಲನ ಇರಬೇಕು. ಇಷ್ಟೇ ಆನೆಗಳು, ಇಷ್ಟೇ ಜನಸಂಖ್ಯೆ, ಇಷ್ಟೇ ಕಾಡು ಪ್ರಾಣಿಗಳಿದ್ರೆ ಅದೊಂದರ ಎಲ್ಲ ಈಕ್ವಲ್ ಆಗಿ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಜನರ ಸಂಖ್ಯೆ ಜಾಸ್ತಿ ಆಗಿದೆ, ನಾವು ಕ್ರೂರಿಗಳಾಗ್ತಿದ್ದೀವಿ ಅನ್ನೋದನ್ನ ಜನಗಳು ಅರ್ಥನೇ ಮಾಡ್ಕೊತಿಲ್ಲ, ಆನೆ ಮೇಲೆ ಆಗ್ತಿದ್ದಾರೆ. ಇವಾಗ ಆನೆ ಏರಿಯಾ ಅಂದಾಗ ಆ ಬೇಗ 6 ಗಂಟೆಗಾಗಲಿ ಸಂಜೆ ಆಗಲಿ ನಾವು ಓಡಾಡೋದನ್ನ ಕಡಿಮೆ ಮಾಡಿ ಸ್ವಲ್ಪ ಈಗ ಎಲ್ಲ ಏನು ಅವಾಗ ಇಂಥ ಜಾಗದಲ್ಲಿ ಆನೆ ಇದೆ ಅಂತ ಗೊತ್ತಾಗ್ತಿರ್ಲಿಲ್ಲ, ನಾವು ಹೋಗ್ತಿದ್ವಿ. ಇವಾಗೆಲ್ಲ ಲೊಕೇಶನ್ ಶೇರ್ ಮಾಡ್ತಾರೆ, ರೇಡಿಯೋ ಕಾಲರ್ ಹಾಕಿರ್ತಾರೆ, ಗ್ರೂಪ್ಗಳಿದೆ, ಆನೆನ ಟ್ರ್ಯಾಕ್ ಮಾಡಿ ETF RRT ಅವರು ಇದ್ದಾರೆ, ಹೇಳ್ತಾನೆ ಇರ್ತಾರೆ, ಅವರು ಅನೌನ್ಸ್ ಮಾಡ್ತಾ ಇರ್ತಾರೆ. ಜನಗಳಿಗೇನು ನಮಗೇನು ಆಗಲ್ಲ ಅನ್ನೋದು ಬಂಡದ ಏರಿಯಾದಲ್ಲಿ ಹೋಗ್ತಾರೆ. ಅವು ಸಂಜೆ ಟೈಮಲ್ಲಿ ನೀರು ಕುಡಿಯೋಕೆ ಇನ್ನೊಂದಕ್ಕೆ ದಾಟೋ ಟೈಮಲ್ಲಿ ಇವ್ರು ಅಡ್ಡ ಹೋದಾಗ ಆ ಸಿಟ್ಟಲ್ಲಿರುತ್ತೆ, ಬೆಳಗ್ಗೆಯಿಂದ ನೀರು ಸಿಕ್ಕಿರಲ್ಲ, ಅದು ವ್ಯತ್ಯಾಸ ಆಗುತ್ತೆ. ಹಾಗಂತ ಆನೆಗೆ ಗುಂಡು ಹೊಡಿತೀವಿ ಅನ್ನೋದು ಎಲ್ಲ ಭೂಮಿ ಬರೀ ಮನುಷ್ಯಂದಲ್ಲ, ಎಲ್ಲ ಪ್ರಾಣಿಗಳದ್ದು ಸೊತ್ತಲ್ವ.